ಅಂತಾರಾಷ್ಟ್ರೀಯ ಮಟ್ಟದ ಸ್ಕೈ ಮಾರ್ಷಲ್ ಆರ್ಟ್ಸ್ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಪದಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಥೈಲ್ಯಾಂಡ್ನ ಪುಕೆಟ್ನಲ್ಲಿ ಮಾ 9ರಿಂದ ಮಾ 17ವರೆಗೂ ನಡೆದ ಆರನೇ ಅಂತಾರಾಷ್ಟ್ರೀಯ ಮಟ್ಟದ ಸ್ಕೈ ಮಾರ್ಷಲ್ ಆರ್ಟ್ಸ್ನಲ್ಲಿ ಭಾಗವಹಿಸಿ ಐದು ಬಂಗಾರದ ಪದಕ, ಒಂದು ಬೆಳ್ಳಿಯ ಪದಕವನ್ನು ನಮ್ಮ ಲಕ್ಷ್ಮೇಶ್ವರದವರೇ ಆದ ಮಾನ್ಯತಾ ಕೋಟಿಮಠ, ಮನೋಜ್ಞ ಕೋಟಿಮಠ, ಅಯಾನ್ ಮಿರ್ಜಾ, ಸುಹಾನ್ ಮಿರ್ಜಾ, ಸತ್ಯನಾರಾಯಣ ಮುಳಗುಂದ ಹಾಗೂ ಬೆಳ್ಳಿಯ ಪದಕ ಪಡೆದ ಮೋಹನ್ ಪತ್ತಾರ ಅವರ ಸಾಧನೆ ಮಹತ್ವದ್ದಾಗಿದೆ. ಇದಕ್ಕೆ ಸ್ಫೂರ್ತಿ ತುಂಬಿರುವ ತರಬೇತುದಾರರಾದ ಕರಾಟೆ ಶೈನ್ ಸ್ಪೋರ್ಟ್ಸ್ ಅಕಾಡೆಮಿಯ ಸೈಯದ ರಫೀಕ ಫೀರಜಾದೆ ಅವರು ಶ್ರಮ ಹೆಮ್ಮೆ ಪಡುವಂತದ್ದಾಗಿದೆ ಎಂದು ಜೈ ಕರ್ನಾಟಕ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರು ಚಂದ್ರಕಾಂತ ಚವ್ವನ್ ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ಬಸವೇಶ್ವರ ನಗರದ ನಡೆದ ಮಾರ್ಷಲ್ ಸ್ಪೋರ್ಟ್ಸ್ ಟೂರ್ನಮೆಂಟ್ನಲ್ಲಿ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕ ಪಡೆದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭದಲ್ಲಿ ಮಕ್ಕಳಿಗೆ ಸನ್ಮಾನ ಮಾಡಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಯ ಕರ್ನಾಟಕದ ಅಧ್ಯಕ್ಷರಾದ ಇಸ್ಮಾಯಿಲ್ ಅಡೂರ್ ಹಾಗೂ ಎಲ್ಲಾ ಸದಸ್ಯರು ಮತ್ತು ಕನ್ನಡ ಪರ ಸಂಘಟನೆ ಇದ್ದರು.
ಹೆಮ್ಮೆ ಅಂತಂದ್ರೆ ನಡೆದಾಡುವ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳು ಅವರು ಎಷ್ಟೋ ಜನರಿಗೆ, ಅಂಧ ಅನಾಥ ಮಕ್ಕಳಿಗೆ ಆಶ್ರಯವನ್ನು ನೀಡಿ ನಮ್ಮ ಗದಗಿನ ಕೀರ್ತಿ ಪತಾಕೆಯನ್ನ ಕೇವಲ ರಾಜ್ಯದಲ್ಲೆಲ್ಲ, ಭಾರತದಲ್ಲೇ ನೀವು ಬೆಳಗಿಸಿರುವಂತ ಒಂದು ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಮಾನಗಳಲ್ಲಿ. ಜೊತೆಗೆ ಈ ಒಂದು ಕರಾಟೆ ಪಟುಗಳು ಅಲ್ಲಿ ಹೋಗಿ ಬಂಗಾರದ ಪದಕವನ್ನು ಐದು, ಅದು ಒಂದಲ್ಲ ಎರಡಲ್ಲ, ಐದು ಬಂಗಾರದ ಪದಕವನ್ನು ಗೆದ್ಕೊಂಡು, ಮೂರು ಸಿಲ್ವರ್ ಪದಕವನ್ನು ಗೆದ್ಕೊಂಡು ಬಂದಿದಾರಲ್ಲ, ಬೆಳ್ಳಿ ಪದಕವನ್ನು, ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಷಯ. ಇವರಿಂದ ಪ್ರೋತ್ಸಾಹಗೊಂಡು ಮುಂದೆ ಇನ್ನೂ ಹೆಚ್ಚಿನ ಕ್ರೀಡಾಪಟುಗಳು ಇಂಥ ಒಂದು ಬಂಗಾರದ ಪದಕ, ಬೆಳ್ಳಿ ಪದಕ ಗೆಲ್ಲುವಂತ ಉತ್ಸಾಹ ಆಗಲಿ. ಜೊತೆಗೆ ಯಾಕಂದ್ರೆ ನೋಡಿ, ಇವತ್ತಿಗೆ ನಾವು ಮೇರಿ ಕೋಮ್, ನಾಗಾಲ್ಯಾಂಡ್, ಮಯನ್ಮಾರ್ ತುಂಬಾನೇ ಈಶಾನ್ಯ ರಾಜ್ಯಗಳಂತಂದ್ರೆ ಬಹಳ ಒಂದು ಪ್ರಕ್ಷುಬ್ಧ ವಾತಾವರಣ. ಅಂತ ಒಂದು ಪ್ರಕ್ಷುಬ್ಧ ವಾತಾವರಣದಿಂದ ಮೇರಿ ಕೋಮ್ ಅಂತ ಒಬ್ಬ ದಿಟ್ಟ ಹುಡುಗಿ ಇವತ್ತಿಗೆ ರಾಷ್ಟ್ರ.